ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ದಿಢೀರ್ ಆಸ್ಪತ್ರೆಯನ್ನ ಸೇರಿದ gold suresh ಅವರನ್ನ ನೋಡಲಿಕ್ಕೆ ಓಡೋಡಿ ಬಂದಂತಹ kiccha sudeep ಏನಾಯ್ತು ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ನ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರುವಂತಹ gold suresh ಅವರು ಇದೀಗ ಏಕಾಏಕಿ ಆರೋಗ್ಯ ಸಮಸ್ಯೆಯಿಂದ ಆಸ್ಪತ್ರೆ ಸೇರಿದ್ದಾರೆ. ಆಸ್ಪತ್ರೆಗೆ ಸೇರಿದ ವಿಚಾರ ಗೊತ್ತಾಗಿದ ತಕ್ಷಣ ಅನೇಕ ಅಭಿಮಾನಿಗಳು ಆತಂಕಕ್ಕೆ ಒಳಗಾಗಿದ್ದಾರೆ. ಸದ್ಯ gold suresh ಅವರಿಗೆ ಆಗಿದ್ದೇನು ಅನ್ನೋದನ್ನ ನೋಡೋದಾದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಆಡುವಾಗ ಕಾಲಿಗೆ ಪೆಟ್ಟಾಗಿದ್ದು, ಆ ಒಂದು ಕಾಲು ನೋವಿನಿಂದ gold suresh ಅವರು ಆಸ್ಪತ್ರೆಗೆ ಸೇರಿದ್ರು. ಸೊ ಅದಾದ ಬಳಿಕ ಟಾಸ್ಕ್ನಲ್ಲಿ ಆರೋಗ್ಯ ಸಮಸ್ಯೆ ಕುಂಠಿತಗೊಂಡು ಟಾಸ್ಕ್ ಆಡಲು ಹಿಂದುಳಿಯುತ್ತಿದ್ದರು. ಹಾಗೆ ಅವರನ್ನ ಉಸ್ತುವಾರಿಯಾಗಿ ಮಾತ್ರ ನೇಮಕ ಮಾಡುತ್ತಿದ್ರು. ಹಾಗೆ gold suresh ಅವರಿಗೆ ಈ ಒಂದು ಕಾಲು ನೋವಿನಿಂದ ಟಾಸ್ಕ್ ಆಡಲು ಆಗ್ತಾ ಇರಲಿಲ್ಲ. ಸೊ ಅದನ್ನೇ ಪ್ಲಸ್ ಪಾಯಿಂಟ್ ಮಾಡಿಕೊಂಡು ಉಳಿದ ಸ್ಪರ್ಧಿಗಳು ಅವರನ್ನೇ ಟಾರ್ಗೆಟ್ ಮಾಡಿ ಹೀಯಾಳಿಸುತ್ತಿದ್ರು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಎಂದು ಫಿನಾಲೆಯ ಹಂತದವರೆಗೂ ತಲುಪುತ್ತಿದ್ದಂತಹ gold suresh ಅವರಿಗೆ ಕುಟುಂಬದಲ್ಲಿ ವ್ಯವಹಾರದ ಸಮಸ್ಯೆಯಿಂದ ಹೊರಬಂದಿದ್ದರು. ಇದೀಗ ಅವರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು ಚಿಕಿತ್ಸೆಗೆ ಅಡ್ಮಿಟ್ ಆಗಿದ್ದಾರೆ. ಆಪರೇಷನ್ ಕೂಡ ಸಕ್ಸಸ್ ಆಗಿದ್ದು ಹಲವಾರು ಅಭಿಮಾನಿಗಳು gold suresh ಅವರಿಗೆ ಬೇಗ ಹುಷಾರಾಗಲಿ ಅಂತ ಬೇಡ್ಕೊಳ್ತಿದ್ದಾರೆ. ಹಾಗೆ ಇಲ್ಲಿ gold suresh ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಎಂಬ ಸುದ್ದಿ ತಿಳಿದ ತಕ್ಷಣ kiccha sudeep ರವರು ಆಸ್ಪತ್ರೆಗೆ ಭೇಟಿ ಕೊಟ್ಟು ಆರೋಗ್ಯವನ್ನು ವಿಚಾರಿಸಿದ್ದಾರೆ. ಸೊ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.